ಬಸವಾ ಅಂಬೇಡ್ಕರ್ ಪಾದಕ್ಕೆ ನಮಸ್ಕರಿಸುತ್ತ ಏನು ಒಬ್ಬ ನಟ ಪ್ರಥಮ ಅನ್ನುವಂತ ಒಬ್ಬ ನಾಲಾಯಕ ಆ ಒಂದು ವ್ಯಕ್ತಿಯ ವಿರುದ್ಧವಾಗಿ ನಾವು ತಾಲೂಕು ಎಲ್ಲ ದಲಿತ ಪದ ಹೋರಾಟಗಾರರು ಇವತ್ತು ನಾವು ಸೇರಿ ಏನು ಆ ಒಂದು ಹಗುರವಾಗಿ ಕೇವಲವಾಗಿ ತಾವು ಮಾತಾಡಿರ್ತಾರೋ ಆ ಹಗುರವಾಗಿ ಮಾತಾಡಿದ್ದನ್ನ ನಾವಿವತ್ತು ಖಂಡಿಸ್ತಾ ಇದ್ದೀವಿ ಈ ಒಬ್ಬ ನಾಲಯಕ್ ಈ ಪ್ರಥಮ ಏನಂತು ಇವೊಬ್ಬ ಒಬ್ಬ ಕಲಾವಿದವಾಗಿ ಕಲಾ ಒಂದು ಕ್ಷೇತ್ರದಲ್ಲಿ ಇವು ಕೆಲಸ ಮಾಡ ತನ್ಕಂತಂದ್ರ ಇದಕ್ಕ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನ ಅಂತಕ್ಕನ್ನ ತಿಳ್ಕೋಬೇಕು ಏನು ಲೋಪ ಲೋಪ ಈ ತರ ತರ ಮಾತಾಡೋದು ಇದನ್ನ ನಾವು ಸಹಿಸಂಗಿಲ್ಲ ನಿಂದ ದಿನ ಏನೈತಿ ನಿನಗ ಮಶೀನ್ ಬಳಿಯುವಂತ ಕೆಲಸ ಒಂದು ಸ್ಥಳದಾಗ ಮಾಡಿದಾರು ಪ್ರಥಮ ಅವ್ರೇ ತಿಳ್ಕೋರಿ ಪ್ರಥಮ ಅವರೇ ಅನ್ಸ್ಕೊಳಕ್ ನೀವು ಯೋಗ್ಯ ಇರಲ್ಲ ಪ್ರಥಮ ಪ್ರಥಮ ನಾಲಾಯಕ ಅಂತೇಳಿ ನಿಮ್ ನಾವು ಮಾತಾಡ್ಬೇಕಾಗೈತಿ ನೀವೊಬ್ಬ ನಾಲಾಯಕ ಇದೆ ನೀವೊಬ್ಬ ಸಂವಿಧಾನ ವಿರೋಧಿ ಇದೆ ನೀವೊಬ್ಬ ಅಂಬೇಡ್ಕರ್ ವಿರೋಧಿ ಇದೆ ಎಷ್ಟೊಂದು ಹಗುರವಾಗಿ ನೀನು ಮಾತಾಡಿದ್ಯಾ ಐವತ್ ವರ್ಷ ನಾವು ನಾವ್ ಕೊಡೋನು ಐವತ್ ವರ್ಷ ಬಿಟ್ಟ ಅಲ್ಲ ಮಗಳ್ ಸ್ವರ್ಕ ಅಲ್ಲ ನೀ ಹೋಗುದು ನರ್ಕಕ್ ಅನ್ನು ಅಂತ ಅರಿವಿಲ್ಲ ನೀವೊಬ್ಬ ನೀವೊಬ್ಬ ಅರಿವಿಗೇಡಿ ಮನುಷ್ಯ ನೀವೊಬ್ಬ ಹೇಳಿಕೆ ಅನ್ನೋ ಒಂದು ಏನೈತಿ ಒಂದ್ ಗಲಿಬಿಲಿ ಗಲಿಬಿಲಿ ಮಾತಾಡುವಂತ ಬದಲು ಸಮಾಜ ಮಾತಾಡಕಲ್ಕೋ ಬಿಗ್ ಬಾಸ್ ಅದನ್ನ ಮಾಡಿ ಬಂದಿ ನೀ ಎಲ್ಲೆಲ್ಲಾ ಅದನ್ನ ಮಾಡಿ ಇದೇ ತರ ನೀ ಅಂದ್ರೆ ಹಗುರವಾಗಿ ಮಾತಾಡ್ಕೊತ ಅಂಬೇಡ್ಕರ್ ಬಗ್ಗೆ ಹೋರಾಟ ಮಾಡಾರಿ ಹಗುರವಾಗಿ ಮಾತಾಡೋದು ಆತರ ನೀ ಹಿಂಗ ಮುಂದುವರೆದಾಗಿತ್ತು ನೀ ಎಲ್ಲಿ ಕಾಣ್ತಿಲ್ಲ ನೀ ಇವತ್ತ ನಾವು ಹೋಟಾಕ್ನಿಂದ ಉತ್ತರ ಕರ್ನಾಟಕ ಬೆಳಗಾಂ ಜಿಲ್ಲಾ ಹೋಟಾಕ್ ಹೇಳ್ತಾ ಇದ್ದೀವಿ ನೀ ಬೆಳಗಾಂ ಜಿಲ್ಲಾ ಎಲ್ಲಿ ಸಿಕ್ಕಲ್ಲಿ ಎಲ್ಲಿ ಹಾದ್ರು ನಿನಗೆ ನಾವು ಮಸಿಯನ್ನು ಬಳಿಯುವಂತ ಕೆಲಸ ಮಾಡ್ತೀವಂತ ಈ ಒಂದ್ ಸಂದರ್ಭದಲ್ಲಿ ನಾವೊಂದ ಹೇಳಲಿಕ್ಕೆ ಇಷ್ಟ ಪಡ್ತೀನಿ ಮತ್ತೇನು ನಾವು ಪತ್ರಿಕಾ ಉದ್ಯಮ ಕರೆಸಿದ ಉದ್ದೇಶ ಏನಂದ್ರ ಈ ಪ್ರಥಮ ಏನು ಸೋಷಿಯಲ್ ಮೀಡಿಯಾದಲ್ಲಿ ಮೊನ್ನೆ ದಿನ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದಾನ ಒಂದು ಯಾವುದೋ ಒಂದು ವಾಹಿನಿಯಲ್ಲಿ ಏನಂದ್ರೂ ಅಂಬೇಡ್ಕರ್ ಅವರು ಒಳ್ಳೆಯವರಿದ್ದಾರೆ ಆದ್ರ ಅಂಬೇಡ್ಕರ್ ಅವರು ಬರ್ದಿರುವಂತ ಸಂವಿಧಾನದಲ್ಲಿ ಯೋಗ ಬಳಸ್ತಿದೆ ಅಂತ ಹೇಳ್ತಿ ನೋಡು ಪ್ರಥಮ ನಿನ್ನ ಏನಾರ ಏನ ನೀ ಸೆಲೆಬ್ರಿಟಿ ಆಗ್ಬೇಕು ನಿನಗ್ ದೊಡ್ಡ ಅಭಿಮಾನಿಗಳಾಗಬೇಕು ನಾವು ಸೋಷಿಯಲ್ ಮೀಡಿಯಾದಾಗ ವೈರಲ್ ಆಗ್ಬೇಕು ಅಂತ ಹೇಳಿ ನೀ ನಾಲ್ಕಿನ ಏನ್ ಮಾಡ್ತಾ ಇದ್ದಿಲ್ಲಾ ನಿನಗೆ ಅಷ್ಟ್ ಏನಾರ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿತ್ತಂದ್ರ ನೀ ತೋಟ ಇವತ್ತು ನೀ ಏನೋ ಮಾಧ್ಯಮ ಮುಂದೆ ಮಾತಾಡ್ತಿದ್ದಿಲ್ಲ ವಾಕ್ ಸ್ವಾತಂತ್ರ್ಯ ಯಾರು ಕೊಟ್ಟಿದ್ದಾರೆ ಅಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಾರೆ ನಿನಗ ನಾಚಿಕೆ ಬರ್ಬೇಕು ನಿನಗ ಯಾಕ ನಾವ್ ಈ ಮಾತು ಹೇಳ್ತಾ ಇದೀವಿ ಅಂದ್ರೆ ನಿನಗ ಲೋ ಪರಿಸ್ಥಿತಿ ಅಂತ ಹೇಳ್ತಿ ಅಂಬೇಡ್ಕರ್ ಸಂವಿಧಾನದಲ್ಲಿ ಲೋ ನಿನ್ನಲ್ಲಿ ಲೋಪಲ್ಸಿದ್ರೆ ಹುಚ್ಚು ಹುಚ್ಚ ಹುಚ್ಚ ನಾವು ಮಾತಾಡ್ತೀನಿ ಬೆಳಗ್ಗೆ ಆದ್ರೆ ಒಂದು ಮಾತಾಡ್ತೀನಿ ಸಂಜೆಗಡೆ ಒಂದು ಮಾತಾಡ್ತೀನಿ ಏನ್ ಏನಂತ ತಿಳ್ತೀನಿ ನಿನ್ನೆ ನಿನಗೆ ನಮ್ಮ ಕಾರ್ಯಕರ್ತರು ಏನು ಬೆಂಗಳೂರಲ್ಲಿ ಮಸಿ ಬಿಡುವಂತ ಕೆಲಸ ಮಾಡಿದಾರ ಇಡೀ ರಾಜ್ಯದಲ್ಲಿ ನಾವು ಬಿಡುವಂತ ಕೆಲಸ ನೀನು ಮಾಡ್ಬೇಕಾಗ್ತಿತ್ತು ಏನಂತ ತೆಗೆಕೊಂಡಿದ್ದೇ ನೀನು ಕಾನೂನು ಅಂದ್ರೆ ಏನಂತ ತೆಗೆಕೊಂಡಿದ್ದೀವಿ ಬಾಬಾ ಏನೋ ನಿಮ್ ನಿಮ್ ದೋಸ್ತ ಅವರು ಏನ್ ನಾನು ಸ್ವರ್ಗದಲ್ಲಿ ಹೋಗ್ತೀನಿ ತಿಂಗಳ ಆರವತ್ತು ವರ್ಷ ಆದರೆ ನನ್ನ ಸ್ವರ್ಗದಲ್ಲಿ ಮಾತಾಡ್ತೀನಿ ನಾಚಿಕೆ ಬರ್ಬೇಕು ನಿನಗೆ ನಿನ್ನ ಯಾವ ರೀತಿ ಮಾತಾಡ್ತಾ ಇದೆಯಾ ನೀನ್ ನಟ ಆಗಕ್ ಯೋಜನಲ್ಲ ನೀನು ಅಲ್ರಿ ಒಂದು ಸಂವಿಧಾನದ ಇದನ್ನ ಪ್ರಶ್ನೆ ಮಾಡ್ತೀನಿ ಇಡೀ ವಿಶ್ವನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮೆಚ್ಚಿದೆ ನೀನಾರು ಅದನ್ನ ಅದ್ರ ಅದನ್ನ ಪ್ರಶ್ನೆ ಮಾಡಕ್ಕೆ ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿತ್ತಂದ್ರ ಕೂಡಲೇ ಕ್ಷಮೆ ಕೇಳ್ಬೇಕು ಬರುವಂತ ದಿನಮಾನಗಳಲ್ಲಿ ನೀನೇನಾದ್ರೂ ಕ್ಷಮೆ ಕೇಳಿಲ್ಲ ಅಂದ್ರೆ ನಿನ್ನ ಮೇಲೆ ನಾವು ಕಾನೂನು ರೀತಿ ಕ್ರಮ ಕೈಗೊಳ್ಳಾಕ ಎಪ್ಪ ಮಾಡ್ಬೇಕಾಗುತ್ತದೆ ಸಂವಿಧಾನದಲ್ಲಿ ಲೋಪ ಇಲ್ಲ ವೃತ್ತ ನಿನ್ನಲ್ಲಿ ಲೋಪ ಇದೆ ಏನ್ ತಿಳ್ಕೊಂಡಿದೀಯ ನೀನು ಅಂಬೇಡ್ಕರ್ ಅಂದ್ರೆ ಇವತ್ತು ಬೆಳಿಗ್ಗೆ ಎದ್ದು ಸಾಯಂಕಾಲವರೆಗೆ ನೀನ್ ಏನೇನು ಅನುಭವಿಸ್ತಾ ಇದೆಯಲ್ಲ ಹಕ್ಕುಗಳನ್ನ ಕೊಟ್ಟಿರುವಂತ ಯಾರಾದ್ರೂ ನಾಯಕ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತೀವಿ ನಾವು ಇವತ್ತು ನಾವು ಪ್ರತಿಯೊಂದು ಇವತ್ತೇನು ಮಾತಾಡ್ತಾ ಇದ್ದೀನಿ ಯಾರ್ಯಾರ ಬಗ್ಗೆ ಯಾರ್ಯಾರ ಹೇಳೋ ಬಗ್ಗೆ ಮಾತಾಡ್ತಾ ಇದೆಯಲ್ಲ ಅದನ್ನ ಹಕ್ಕುಗಳನ್ನ ಕೊಟ್ಟಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನ ಅರ್ಥ ಮಾಡ್ಕೋ ಒಂದು ಒಂದು ಜಗಳ ಆದಾಗ ಆ ವ್ಯಕ್ತಿ ಕಂಪ್ಲೇಂಟ್ ಕೊಡ್ಬೋದು ನೀನು ಕೊಡ್ಬೋದು ಅಂದ್ರೆ ಏನೋ ಅಷ್ಟೇ ಬೇರೆ ಏನಾದ್ರು ಒಂದ ಇದನ್ನ ತರ್ಬೇಕ ಅವರ ಮನುಷ್ಯರಲ್ಲ ಅದನ್ನು ಕಂಡು ಯಾಕ ಅವ್ರ ತಂದೆ ಆದಂತ ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಕೆಲಸ ಮಾಡ್ತೈತಿ ನಿಮ್ ಕಂಪ್ಲೇಂಟ್ ಕೊಡು ಅವ್ರ ಕಂಪ್ಲೇಂಟ್ ಕೊಟ್ಟಿದಾರಂತೆ ನೀ ಬಾಬಾ ಸಾಹೇಬ್ ಸಂವಿಧಾನನ ಪ್ರಶ್ನೆ ಮಾಡ್ತೀ ಅಂದ್ರೆ ಇದನ್ನ ನಾವು ಸಹಿಸುವುದಿಲ್ಲ ಮೊನ್ನೆ ದಿನ ಏನು ನೀನು ಬಿಗ್ ಬಾಸ್ ನಲ್ಲಿ ಆತ್ಮಹತ್ಯೆ ಮಾಡ್ಕೋಕ ಯತ್ನ ಮಾಡಿ ಅವಾಗನ ನಿನ್ ಮೇಲೆ ಕೇಸ್ ದಾಖಲಾಗ್ಬೇಕಾಗಿತ್ತು ಅವತ್ತು ಕೇಸ್ ದಾಖಲಾಗ್ಲಿಲ್ಲ ಅದಕ್ಕೆ ನಿನಗ ಕಾನೂನ್ ಅಂದ್ರೆ ಏನಂತ ಗೊತ್ತಿಲ್ಲ ದಯಮಾಡಿ ನಾನು ಪೊಲೀಸರು ಇಲಾಖೆಯವರು ವಿನಂತಿಸ್ಕೊಳ್ತೇನೆ ಏನು ನೀವು ಬಿಗ್ ಬಾಸ್ ನಲ್ಲಿ ಏನು ಆತ್ಮಹತ್ಯೆ ಕೇ ಯತ್ನ ಮಾಡಿದಾನ ಅವನ ಮೇಲೆ ಇಮಿಡಿಯೇಟ್ಲಿ ಕ್ರಮ ಇರಬೇಕು ಯಾಕಂದ್ರ ಇದು ಸಂವಿಧಾನದಲ್ಲಿ ಕಾನೂನಿನಲ್ಲಿ ಅವಕಾಶ ಇದೆ ಯಾಕಂದ್ರೆ ನಮ್ಮನ್ನ ನಾವು ಆತ್ಮಹತ್ಯೆ ಮಾಡ್ಕೊಳಕ್ಕೂ ನಮಗೆ ಹಕ್ಕಿಲ್ಲ ಅದಕ್ಕೂ ಕೇಸ್ ಐತಿ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ ಬಾಬಾ ಸಾಹೇಬರ ಸಂವಿಧಾನದಲ್ಲಿ ಏನ್ ಹೇಳ್ತಾರಂದ್ರ ನೂರು ಜನ ಅಪರಾಧಿಗಳಿಗೆ ಶಿಕ್ಷೆ ಆಗ್ಲಿಕ್ಕರು ಪರವಾಗಿಲ್ಲ ಆದ್ರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ನಿರಪರಾಧಿಗಳನ್ನ ರಕ್ಷಿಸುವಂತ ನಿರಪರಾಧಿಯನ್ನ ಆ ಏನು ಕಾಪಾಡುವಂತ ನ್ಯಾಯಾಲಯ ಇದೆ ಇದ್ದಾರೆ ನೀನೇ ನಿನ್ನ ಪ್ರಶ್ನೆ ಮಾಡ್ಕೋತು ಹೋಗುದ ಕಾಪಾಡ್ತೈತಿ ನಿನ್ನಂತ ಈ ಏನ ನನಗ್ ಹೇಳಾತ ಆಗೋತ್ ನಿನಗ ಹುಚ್ಚ ಏನು ನಿನ್ ನೀನ್ ಯಾವ್ದೇ ರೀತಿಯಿಂದ ನಟ ಹಾಕಿ ಯೋಗ್ಯನಲ್ಲ ಕೂಡಲೇ ಕ್ಷಮೆ ಆಚಿಸ್ಬೇಕು ಕ್ಷಮೆ ಆಚ ಕ್ಷಮೆ ಏನಾರ ಆಚ ಜಾಸ್ತಿ ಇಲ್ಲ ಅಂದ್ರೆ ಮುಂದಿನ ದಿನ ನೀ ಎಲ್ಲಿ ಸಿಕ್ತಿಲ್ಲ ಮಸಿ ಬಿಡುವಂತ ಕೆಲಸ ಮಾಡ್ತು ಮತ್ತ ಸಮಾಜಕ್ಕೆ ನಿನ್ ಕೊಡುಗೆ ಏನೈತಿ ಹೇಳ ಒಂದ್ ನಾಲ್ಕು ಮಂದಿಗೆ ಏನ ಅನ್ನ ಕೊಟ್ಟಿ ಒಂದ್ ನಾಲ್ಕು ಮಂದಿಗೆ ಹಾಸ್ಟೆಲ್ ನೋಡ್ಕೋತೀನೋ ಒಂದ್ ವಿದ್ಯಾಭ್ಯಾಸಕ್ಕೆ ಹೋಗ್ತೀನೋ ಏನ್ ಏನ್ ಮಾಡಿದೀನಿ ನಿನ್ನ ಸಮಾಜಕ್ಕಿಂದ ಏನ್ ಏನೈತಿ ಏನ್ ಮತ್ತೆ ಎಲ್ಲಾರ್ಗು ಹೇಳತಿ ಆ ನನ್ ಮಕ್ಕಳು ಆ ನನ್ ಮಕ್ಕಳು ಯಾ ನನ್ ಮಕ್ಕಳು ಹೆಸರು ಹೇಳ ಹೋಗೋಣ ಎಷ್ಟು ಮಂದಿ ಮಕ್ಕಳು ಹೇಗಾರಪ್ಪ ನಿನಗ ನಾಚಿಕೆ ಹೇಳ್ಬೇಕು ನಿನಗೆ ಬರೀ ಮಾತು ಮಕ್ಕಳು ಮಕ್ಕಳು ಅವರು ಇವರು ಏನು ಅವನಿ ನೋಡ ವಿಚಾರ ಮಾಡ ಇನ್ನು ಮುಂದೆ ಈ ರೀತಿ ಆದ್ರ ನಾವ್ ಯಾರೇ ಇರಲಿ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡೋದಾಗ್ಲಿ ಸಂವಿಧಾನದ ಬಗ್ಗೆ ಮಾತಾಡೋದಾಗ್ಲಿ ನಿಮ್ಮನ್ನು ಯಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ಧನ್ಯವಾದ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ನಟ ಮತ್ತು ಬಿಗ್ ಬಾಸ್ ಸ್ಪರ್ಧಿ ಪ್ರಥಮ್ ಅಂತ ಪ್ರತಮ್ ಅನ್ನುವಂತ ಒಬ್ಬ ವ್ಯಕ್ತಿ ಅಂಬೇಡ್ಕರ್ ಅವರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬದಲಿಗೆ ಅರ್ಥಗರ್ಭಿತವಾದಂತಹ ಮಾತನ್ನ ಆಡುವಂತ ದೊಡ್ಡ ಮಹಾನ್ ವ್ಯಕ್ತಿ ಇರುವಂತಹ ಆ ವ್ಯಕ್ತಿಯವರಿಗೆ ಅಸಂಬದ್ಧ ಹೇಳಿಕೆ ಕೊಟ್ಟು ಅವರಿಗೆ ಅವಮಾನ ಪಡಿಸಿದ್ದಾನೆ ಅದನ್ನ ನಾವು ಖಂಡಿಸಲಿಕ್ಕೆ ಅಂತ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ ಉದ್ದೇಶ ಏನಪ್ಪಾ ಅಂತಂದ್ರ ಪತ್ರಿಕಾಗೋಷ್ಠಿ ಅಹ್ ಎಲ್ಲ ತರದಿಂದ ನಾವು ನಾಳೆ ಮುಂಜಾನೆ ಮತ್ತು ಹೋರಾಟಕ್ಕೂ ಕೂಡ ಕರೆ ಕೊಟ್ಟಿದ್ದೇವೆ ಅವನ ವಿರುದ್ಧವಾಗಿ ಹೋರಾಟಕ್ಕೂ ಕೂಡ ಕರೆ ಕೊಟ್ಟಿದ್ದೇವೆ ಮತ್ ಅವನ ಅವ್ ಮಾತಾಡಿದಂತ ಮಾತಿಗೆ ಕೂಡ ನಮ್ಗ ಬಹಳ ಅಹ್ ವಿಚಾರ ಹೇಳಲಿಕ್ಕೆ ಕೂಡ ಕರೆ ಕೊಟ್ಟಿದ್ದೇವೆ ಆತನಿಗೆ ಅವ ಮಾನಸಿಕ ಅಸ್ವಸ್ಥದಾನ ಅಂತ ಅನಿಸಿದೆ ಯಾಕಪ್ಪ ಅಂತಂದ್ರ ಅವ ಎಲ್ಲಾದ್ರು ಯಾರಿಗಿನ ಒಳ್ಳೆ ಮಾತುಗಳನ್ನ ಆಡುವಂತ ಬಾಯಿ ಒಳಗೆ ಮಾತನಾ ಬರುದಿಲ್ರಿ ಯಾಕಂತಂದ್ರ ಬಿಗ್ ಬಾಸ್ ಸ್ಪರ್ಧೆ ಒಳಗೂನು ಅದೇ ತರ ಮಗ ಮಗ ಅಂತ ಮಾತಾಡಿದಾನ ನಿನ್ನ ಅಪ್ಪ ಅವಾಗ ನೀ ಒಳ್ಳೆ ಮಗನಾಗಿರಪ್ಪ ನಿನ್ ತಂದೆ ತಾಯಿಗೆ ನೀ ಒಳ್ಳೆ ಮಗ ಆಗಿರು ನೀ ಬೇರೆಯವ್ರಿಗೆಲ್ಲಾ ಮಗನ ಮಕ್ಕಳು ಮಾಡ್ಕೊಳೋದು ಬೇಡ ಒಬ್ಬ ಮಹಾನ್ ವ್ಯಕ್ತಿ ದೇಶ ಕಂಡಂತ ಮಹಾನ್ ನಾಯಕನಿಗೆ ನೀನು ಇವತ್ತು ಅಸಂಬತ್ತು ಹೇಳಿಕೆ ಕೊಟ್ಟು ಅವಮಾನ ಮಾಡ್ತೀಯ ಅಂತಂದ್ರ ನೀ ಎಷ್ಟ್ ನಾಲಾಯ್ಕ ಇರ್ಬೇಕು ನೀ ಎಂತ ಮಾನ್ಸಿಕ ಅಸ್ವಸ್ಥ ಇರ್ಬೇಕು ನೀ ಅವರ ಸಂವಿಧಾನದೊಳಗ ಲೋಪದೋಷವನ್ನ ನೀ ಏನ್ ಕಂಡಿದ್ದೀಪಾ ನಿನ್ನ ಸಾವಿರಾರು ಲೋಪದೋಷಗಳದಾವ ನಿನ್ನೊಳಗ ಸಾವಿರಾರು ಲೋಪಗಳನ್ನ ನೀ ಮಾಡಿದಿ ಸಕ್ಷಾಧಾರವಾಗಿ ನೀ ಪ್ರತಿ ಎಲ್ಲಾ ಪ್ರತಿಯೊಂದು ಮಾಧ್ಯಮದಲ್ಲೂ ಕಾಣುವ ನೀ ಲೋಪದೋಷಗಳ್ ಮಾಡಿದಿ ಆದ್ರೂ ಕೂಡ ಜನ ಸುಮ್ನೆ ಇರ್ತಾರೋ ಅಥವಾ ನೀ ಏನೋ ಮಾಡೋ ನಾಟಕನೆಲ್ಲ ನೋಡ್ಕೊತ ಇರ್ತಾರಂತಂದ್ರ ನೀ ಏನೋ ಒಂದು ಒಳ್ಳೇದ್ ಮಾಡತಿ ಅಂತ ತಿಳ್ಕೊಬೇಡ ನಿನ್ನ ಹಿಂದ ಸಾಕಷ್ಟು ಲೋಪದೋಷಗಳನ್ನ ನೀ ಮಾಡಿದಿ ಇನ್ನು ಮುಂದಾದ್ರೂ ಒಳ್ಳೆ ಬುದ್ಧಿ ಇಟ್ಕೊಂಡ ಒಳ್ಳೆ ತಣ್ಣಿಂದ ಇರಾಕ್ ಇಲ್ಲ ಅಂತಂದ್ರ ಜನ ನೀ ಎಲ್ಲಿ ಹೆಚ್ಚು ಹೆಚ್ಚಿಗೆ ನೀನು ನಿನ್ನ ಚಪ್ಪಲಿ ಬಡದ ನಿನ್ನ ಚಪ್ಪಲಿ ಹಾರ ಹಾಕಿ ನಿನ್ನ ಮರಳಿಗೆ ಮಾಡುವಂತ ಪೊಸಿಷನ್ ನಿ ಮಾಡ್ಕೋತಿ ಯಾಕಂತಂದ್ರ ನಿನಗ ಕಿಮ್ಮತ್ ಹೇಳಿದ್ರೆ ನಿನ್ ನಡಂಗಿಲ್ಲ ನಿನಗ ಮಾನವ ಮರ್ಯಾದೆಯಿಂದ ಮಾತಾಡಿದ್ರೆ ಮೋತಿಗೆ ಚಪ್ಲೀ ಬಡದ್ ನಿನ್ ಕೊಳ್ಳ ಚಪ್ಲಿ ಹಾರ ಮಾಡಿ ಹಾಕಿ ನಾವು ನಿನ್ ಮಾಡ್ತೇವೆ ಅಂತ ಹೇಳಕ್ ಬಯಸ್ತೇನೆ ಯಾಕಂತಂದ್ರೆ ಇವತ್ತ ಅಂಬೇಡ್ಕರ್ ಅವ್ರ ಸಂವಿಧಾನ ಹೇಳ್ತತಿ ಪ್ರತಿ ಒಬ್ಬರಿಗೆ ಅವರೇ ಅವ್ರದೇ ಆದಂತ ಬದುಕೋದಕ್ಕೆ ಹಕ್ಕು ಕೊಟ್ಟೈತಿ ಒಬ್ಬ ಸಾವಿರ ಶಿಕ್ಷೆ ಪರವಾಗಿಲ್ಲ ಒಬ್ಬ ನಿರಪರ ಶಿಕ್ಷೆ ಆಗ್ಬಾರ್ದು ಅನ್ನುವಂತ ಅನುಪಂಪ ಕಾನೂನು ಆದೈತಿ ಹಂಗಿದ್ದಾಗ ನೀ ಯಾವ್ ಲೂ ಹೋಲಿಸ್ಕಂಡಿದಿಯಪ್ಪ ಮಾರಾಯ ನೀ ನಿನ್ನ ಕಲಿಯಲ್ಲ ಮೊದಲು ಲೂಸ್ ಆಯ್ತಿ ಅದನ್ನ ನೀ ಟೈಟ್ ಮಾಡ್ಕೋ ಈಗ ನೀನ್ ಬರ್ದಂತ ಮಶಿ ಅಷ್ಟ ಮರ್ಯಾದೆ ಇಟ್ಕೊಂಡ ಇನ್ ರಾಜ್ಯದ ತುಂಬಾ ಬರ್ತಿ ಬಾ ನಿನ್ ನಾವು ಮಷಿ ಪಡೆಯುವಂತ ಕೆಲಸ ನಾವ್ ಮಾಡ್ತೀವಿ ಮತ್ತೆ ನಾಳೆ ನಾವು ಹತ್ತ ಅಥವಾ ಹತ್ತರಿಂದ ಹನ್ನೊಂದು ಗಂಟೆಗೆ ನಾವೊಂದು ಇಲ್ಲಿ ಹೋರಾಟ ಇಟ್ಕೊಂಡಿದ್ದೇವೆ ಗೋಪಾಕ್ ತಾಲೂಕಿನೊಳಗ ಮಾನ್ಯ ತಹಶೀಲ್ದಾರ್ ಅವರ ಮೂಲಕ ನಾವು ಮನವಿ ಕೊಟ್ಟು ಆತನ ಮೇಲೆ ನಾವು ಎಫ್ ಐ ರಿಜಿಸ್ಟರ್ ಮಾಡ್ತೀವಿ ಅಂತ ಹೇಳಿ ಹೇಳಿಕ್ಕೆ ಇಷ್ಟಪಡ್ತೇನ್ರಿ